ನಮಸ್ಕಾರ ಎಲ್ಲರಿಗೂ, Learn GK with Pari YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ನಾವು ತಿಳಿದುಕೊಂಡಿದ್ದೆವು. ಈ ವಿಡಿಯೋದಲ್ಲಿ ಇತಿಹಾಸದಲ್ಲಿ ಹೆಸರು ಮಾಡಿ ಎಲೆಮರೆಯ ಕಾಯಿಯಂತೆ ಮರೆಯಾದ ಇನ್ನೂ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರ ಹೆಸರುಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅಬ್ದುಲ್ ಕಲಾಂ ಆಜಾದ್, ಸರೋಜಿನಿ ನಾಯ್ಡು, ಸೂರ್ಯ ಸೇನ್, ತಾತ್ಯಾ ಟೋಪೆ, ಟಿಪ್ಪು ಸುಲ್ತಾನ್, ಉಮಾಜಿ ನಾಯಕ್ ಖೋಮನೆ, ವಾಸುದೇವ್ ಬಲವಂತ್ ಫಾಡ್ಕೆ, ನಾನಾ ಸಾಹೇಬ್, ಪ್ರೀತಿಲತಾ ವಡೇದಾರ್, ರವೀಂದ್ರನಾಥ ಟ್ಯಾಗೋರ್, ರಾಜಾರಾಮ್ ಮೋಹನ್ ರಾಯ್, ರಾಮ್ ಪ್ರಸಾದ್ ಬಿಸ್ಮಿಲ್, ರಾಣಿ ಲಕ್ಷ್ಮೀಬಾಯಿ, ದಾಸ್ ಬಿಹಾರಿ ಬೋಸ್, ಸರ್ದಾರ್ ಉಧಮ್ ಸಿಂಗ್, ಬಂಕಿಂ ಚಂದ್ರ ಚಟರ್ಜಿ, ಬಟುಕೇಶ್ವರ ದತ್ತ, ಬಾಬು ಕನ್ವರ್ ಸಿಂಗ್, ಬಿನೋದ್ ಬಿಹಾರಿ ಚೌಧರಿ, ದಾನ್ ಸಿಂಗ್ ಗುರ್ಜರ್, ಗೋವಿಂದ್ ಬಲ್ಲಭ್ ಪಂತ್, ಕಲ್ಪನಾ ದತ್ತ, ಕರ್ತಾರ್ ಸಿಂಗ್ ಸರಭಾ, ಕಾಜಿ ನಜ್ರುಲ್ ಇಸ್ಲಾಂ, ಖುದಿರಾಮ್ ಬೋಸ್, Facts about Independence Day. ಸ್ವಾತಂತ್ರ್ಯಕ್ಕಾಗಿ ಮೊದಲ ಹೋರಾಟವು 1857ರಲ್ಲಿ ನಡೆಯಿತು. ಇದನ್ನು ಸಿಪಾಯಿ ದಂಗೆ ಅಥವಾ 1857ರ ಭಾರತೀಯ ದಂಗೆ ಎಂದು ಕರೆಯಲಾಗುತ್ತದೆ. ಮಂಗಲ್ ಪಾಂಡೆ ಈ ಹೋರಾಟದ ನೇತೃತ್ವ ವಹಿಸಿದ್ದರು. ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ, ಬಹದ್ದೂರ್ ಶಾ ಜಾಫರ್, ತಾತ್ಯಾ ಟೋಪೆ ಮತ್ತು ನಾನಾ ಸಾಹೇಬ್ 1857ರಲ್ಲಿ ಬ್ರಿಟಿಷ್ ಸೈನಿಕರ ವಿರುದ್ಧ ಪ್ರತಿರೋಧವನ್ನು ಮುನ್ನಡೆಸಿದ ಇತರ ಪ್ರಮುಖ ಹೋರಾಟಗಾರರು.